ದಾಸೇಗೌಡ ಅಂತ ಅಂತ ಇನ್ನ ಇನ್ನಬೇಕು ನರಸಿಂಹರಾಜ ಅಂತ ನಮ್ಮನ್ನ ಬೆಲೆ ಐತೆ ದಾಸೇಗೌಡ್ರ ಏನಾದ್ಕೊಂಡ್ ಬೆಲೆ ಐತೆ ಕಲೆ ಐತೆ ಹ್ಮ್ ಹ್ಮ್ ಆಮೇಲೆ ನೀವು ಎತ್ಲೋಮಕ್ ಇದ್ರು ಬಡತನ ಇದ್ರು ಕೋಟಿ ಆಗಿ ಈಶ್ವರಗ್ ಇರತಕ್ಕಂತ ಇದು ಕಲೆ ನಿಮ್ಮಲ್ಲಿ ಐತೆ ಅದಕ್ಕೆ ಬೆಲೆ ಯಾರ್ ಕೈಲಿ ಕೊಡಾಕ ಅಲ್ಲ ದಾಸೇಗೌಡ ದಾಸೇಗೌಡ ಅಂತ ಹೇಗೋ ದಾಸೇಗೌಡ್ರ ಏನು ನಾಳೆ ನಿಂಗಿನ್ನ ಸಿಕ್ಕರ್ ಸ್ವಾಮಿ ಎಲ್ಲಾ ನಿಮ್ಮಂತರ ಅಭಿಮಾನ ಆಶೀರ್ವಾದ ಅಣ್ಣ ನಿಮ್ಮಂತರ ಆಶೀರ್ವಾದ ಬೇಕು ಮನೆದು ಐದ್ರಾ ಸಮೇ ಒಂದು ಸರ್ ಹಾಗೇನೋ ಒಂದು ಕಾಲಕ್ಕೆ ಕೈ ಕೊಡೋಣ ಅಂತ ಇದ್ದೆ ನಾನು ಅಯ್ಯ ಕೊಡ್ತೀನಿ ಅಂತ ಹೇಳಿದ್ರಿ ಕೊಡ್ಲೇ ಇಲ್ವಲ್ಲ ಅಣ್ಣ ಯೋ ನಮ್ಮೋ ಇದು ಯಾವ ಫೋನ್ ಯಾವ ಫೋನ್ ಜಾಸ್ತಿ ಇದಾಗಿ ಯಾರು ಯಾರು ತಿರು ಫೋನ್ ಅಂತ ಭಯ ಆದ್ಸಮೇಗ ಹಂಗಾಗಿ ಬಿಡದ ಬಿಡದೇ ಅದನವಾ ಹಾ ಹಾ

ನೀವು ಹಂಗಾರ್ ಆಟ ಎಲ್ಲ ಆಡಿದಿರ ನೀವು ಇದು ಪರಂಗಿ ಮರದ ಅಣ್ಣ ನಾನ್ ಅಣ್ಣ ದಾಸೆ ಕಣ್ಣ ಕಣ್ಣನ್ ಪಾಟ್ ಮಾಡ್ತೀನಲ್ಲ ರವಣಾ ನೀವೆಲ್ಲ ಬಂದಿದ್ರಲ್ಲ ದೊಡ್ಡಬಳ್ಳಾಪುರ್ ಕೆ ಇದಕ್ಕೆಲ್ಲ ಮಂಡ್ಯಾಗಲ್ಲ ಇದು ಎರಡ್ ಸಾವಿರದ ಆರುನೂರ ರೂಪಾಯಿ ಇದು ಮುಗ್ಬಿಟ್ಟು

ಬಬ್ರುವಾಂದು ಒಂದು ಡೈಲಾಗ್ ಐತಿ ಆ ತಲೆನೇ ಪಾತ್ರದಲ್ಲಿ ಯಾರು ಹುಟ್ಟಿದ ಮಗನೇ ಹುಟ್ಟಿಸ್ತಾ ತಂದೆನೆ ತಲೆ ಅವರು ಆ ಕಲಾವಿದ ಕಲೆ ಅವರಲ್ಲಿ ಐತಿ ಚಾತುರ್ಯ ಹಳಿಗಲ್ನಡ ಎಂಥದ್ದು ಕನ್ನಡ ಎಲ್ಲಾ ಮಾತಾಡಿಯವರು ಬಿಡು ಬಿಡು ಯಾರು ಗೊತ್ತಾಯ್ತಾ

ಅಂತ ಹೇಳ್ತಾರಲ್ಲ ಹಂಗೆ ಹಂಗ ಮಾಡಿ ಮಾಡಿ ಅಣ್ಣಾರ್ನು ಬೇಗನೆ ಕಳಸ್ಬಿಟ್ಟಿದ್ರ ಸಿಂಹ ಓಹ್ ಏನ್ ಮಾಡ್ತಿದೀಯ ಬಾರಪ್ಪ ಮನೆ ಹತ್ರ ಇಲ್ಲಿ ಎಲ್ಲಾ ಕಿತ್ತ ಬಿಟ್ಟು ಹ್ಮ್ ಒಂದೊಂದಾಗಿ ಏಳ್ಸಿ ಮುಗ್ ಜೇರ್ಸ್ತಾ ಇದೀರಿ ಏನ್ ಕೆಟ್ಟ ಮಾತೆಲ್ಲಾ ಮಾತಾಡಬಾರ್ದು ಚಿನು ಹಾ ಕೆಟ್ಟ ಮಾತ್ ಮಾತಾಡಬಾರ್ದು ಚಿನ್ನು ಅಯ್ಯೋ ನೀನ್ ಅಷ್ಟಪ್ಪ ಮಕ್ಳನ್ನ ಬಿಟ್ಟೆನಾ ನಾ ಮಕ್ಳನ್ನ ಬಿಟ್ಟೆ ನೀನು ಬಾಳ್ ತಿನ್ನು ಹೋಗ ಅಂತ ಇನ್ನ ಹೊಸ ಹೆಣ್ಣು ಗಂಡು ಆಡ್ದಂಗ್ ಮಾತಾಡ್ತಾ ಇದ್ದೀಯ ನೀನು ಅಷ್ಟು ವಯಸ್ಸಾಯ್ತು ನಿನ್ಗೆ ಆ ಮಕ್ಳೆಲ್ಲಾ ಒಳ್ಳೆ ಎಜುಕೇಶನ್ ಆ ನೀನು ನನ್ನ ಏನ ನಿನ್ ಹತ್ರ ಬಂದ್ರೆ ಆ ಕರೆ ಪೆಟ್ರೋಲು ಸಿಮೆಂಟ್ ಗಿನ್ನ ಫಾಸ್ಟ್ ಆಗಿ ಹತ್ತಿ ಉರ್ದಿ ಬೆಂಕಿನ ಬೂದಿ ನಿಲ್ದಂಗ ಹಾಕಿ ಮಾಡಿ ನನ್ನ ಏನು

ಶಿವಮೊಗ್ಗ ಹುಬ್ಳಿ ಧಾರವಾಡ ಆಮೇಲೆ ತುಮಕೂರು ಮಂಡ್ಯ ಮೈಸೂರು ಆಮೇಲೆ ಇತ್ತ ಬೀದರ್ ಗುಲ್ಬರ್ಗ ರಾಯಚೂರು ಎಲ್ಲ ಎಲ್ಲ ಅದು ನನ್ನ ತಪ್ಪಲ್ಲಪ್ಪ ಅದು ನನ್ನ ತಪ್ಪಲ್ಲ ಅದು ನನ್ನ ಪ್ರಚಾರಕ್ಕೋಸ್ಕರ ನಾನು ಬಿಟ್ಕೊಂಡಿದೀನಿ ಅಷ್ಟೇ ಹೊರ್ತು ನಿನ್ಗೆ ಒಂದು ಹೆಸರು ತರ್ಬೇಕು ನಿನ್ಗೆ ಒಂದು ಅವಮಾನ ಮಾಡ್ಬೇಕು ಅನ್ನೋ ಉದ್ದೇಶ ನಂದಲ್ಲ ಗೊತ್ತಾಯ್ತಾ ತಾಯಿ ಸನ್ನಿಧಾನಕ್ಕೆ ತಾಯಿ ಸನ್ನಿಧಾನಕ್ಕೆ ನೀನ್ ಬಂದಿದ್ದೆ ತಾಯಿ ನಿನ್ಗೋಸ್ಕರ ನಿನ್ ಒಳ್ಳೇದ್ ಮಾಡ್ಬೇಕು ಅನ್ನೋ ಉದ್ದೇಶ ಮಾತ್ರ ನಂದು ನೋಡು ಆ ನಿನ್ನ ತಾಯಿ ನಿನ್ನ ಮಡದಿಗೆ ಹೇಳು ಯಾವ್ದೇ ಕಾರಣಕ್ಕೂ ನನ್ನ ನಂಬಿರತ್ತಂತ ಭಕ್ತಾದಿಗಳಿಗೆ ಯಾವತ್ತೂ ನನ್ ಕೈ ಬಿಡೋದಿಲ್ಲ ಗೊತ್ತಾಯ್ತಾ ನಿನ್ನ ಮಕ್ಕಳು ಗೆ ಒಳ್ಳೆ ಜೀವನ ಒಳ್ಳೆ ಕೆಲ್ಸ ನಿನ್ನ ಮಗಳು ಮಗಳಿಗೆ ಒಳ್ಳೆ ಗಂಡು ತೋರ್ಸೋ ಜವಾಬ್ದಾರಿ ನಂದು ಆಗತ್ತ ನೀನೇ ಬೇಡ ಅಂತಂದ್ರು ನಾನು ಬಿಡೋ ಅಂತ ಅಲ್ಲ ನಾನು ಗೊತ್ತಾಯ್ತಾ ನೀನೇ ಬೇಡ ಸ್ವಾಮಿ ನನ್ನ ಸುದ್ದಿಗೆ ಅಂತ ಅಂದ್ರು ನಾನು ನಿನ್ನ ಮಗಳಿಗೆ ಒಳ್ಳೆ ಗಂಡು ನಿನಗೆ ಮನೆ ಕಟ್ಟೋದಕ್ಕೆ ದಾರಿ ದುಡ್ಡು ಕಾಸು ಹಣ ಎಲ್ಲ ಕೈಗುಡಬೇಕು ಆ ಶತ್ರುಗಳೆಲ್ಲ ನಾಶ ಆಗ್ಬೇಕು ಆ ನಿನ್ನ ಸುದ್ದಿಗೆ ಯಾರು ಬರಬಾರ್ದು ನಿನ್ನ ಕೋರ್ಟಲ್ಲಿ ಏನು ಕೇಸ್ ಇವೆ ಎಲ್ಲ ವಜಾ ಆಗ್ಬೇಕು ಆಲ್ರೆಡಿ ಈಗ ಎರಡು ಕೇಸ್ ವಜಾ ಆಗಿದ್ದಾವೆ ಇನ್ನ ಎರಡು ಇದಾವೆ ಅದನ್ನು ವಜಾ ಮಾಡಿಸ್ತೀನಿ ಆದಷ್ಟು ಬೇಗ ನನ್ನ ಪೂಜಾ ಶಕ್ತಿಯಿಂದ ದಯವಿಟ್ಟು ಪೂಜೆಗೋಸ್ಕರ ನೀನು ಇದ್ ಮಾಡಿ ಈ ಆಡಿಸ್ಬೇಡ ನನ್ನ ಗೊತ್ತಾಯ್ತಾ ನಾನು ಯಾವತ್ತು ನಿನ್ನತ್ರ ಹತ್ರ ದನ ಏನ ಕೇಳಿದ ದನ ಸಹಾಯ ಏನ ಮಾಡಪ್ಪ ಅಂತ ಕೇಳಿದೀನ ಇಲ್ಲ ಅಮೌಂಟ್ ಏನನ್ನ ಕೊಡಪ್ಪ ಅಂತ ಏನ ಕೇಳಿದೀನ ಮತ್ತೆ ಇದು ಮಗಳೇ ಅಂತ ಹೇಳ್ಬಿಟ್ಟು ಮಗಳಿಗೆ ಹೇಳಿದಲ್ಲ ಅವತ್ತು ಅದೇ ಬುಲ್ಡವಾಡಿ ಆಗತ್ತಿನ ಮುಂದಾಗಿ ನೀನು ಅಪಾರ್ಥ ಮಾಡ್ಕೊಂತಿದ್ದೀನಿ ನರಸಿಂಹರಾಜು ಅಪಾರ್ಥ ಮಾಡ್ಕೊಂತಿದ್ರೆ ಈಗ ನೀವು ನನ್ಗೆ ಏನಂತ ಹೇಳ್ಕೊಟ್ಟ ಹೇಳಿದ್ದೆ ನನ್ಗೆ ಇಂತ ಪರಸ್ತ್ರೀ ಹೆಣ್ಗಳು ನನಗ್ ಮಾಡಿ ತೊಂದರೆ ಕೊಡ್ತಾರೆ ಅಂತ ಹೇಳಿದ್ದೆ ಅಲ್ವಾ ನಾನು ಮಾಡಿರೋ ಕೆಲ್ಸ ನಿಮ್ಗೆ ತೃಪ್ತಿ ತಂದಿದ್ಯೋ ಇಲ್ವೋ ಅಂತ ನಾನು ಕೇಳಕ್ ಹೋದೆ ನಿನ್ ನಿನ್ ಮಡದಿಗೆ ನನ್ನ ಮಗಳಿಗೆ ಕೇಳಕ್ ಹೋದೆ ನಾನು ಗೊತ್ತಾಯ್ತಾ ನೋಡಮ್ಮ ನಿನ್ ಗಂಡನ್ ಯಾರ ಪರಸ್ತ್ರೀ ಅಷ್ಟದೊಳಗಾಗಿ ಚಾಚೆ ಕೊಟ್ಟು ಸರ್ಡಿನ ಕೊಟ್ಟು ನಿನ್ ಎಲ್ಲ ಕೊಟ್ಟು ಅವ್ರು ಇನ್ನ ಏನು ಹಿಂಗ ಹಿಂಗೆ ಅಂತ ಹೇಳಕ್ ಹೋಗಿ ಅಂತ ಅಂದರು ಚಾಚೆ ಕೊಟ್ಟು ತಲ್ಡಿನ ಕೊಟ್ಟು ನೋಡು ಹಲೋ ಹಲೋ ತಾಯಿಗೆ ದೈವ ಶಕ್ತಿ ಮೇಲೆ ನಂಬಿಕೆ ಇಲ್ಲ ಟಿವಿ ಒಳಗೆ ಬಂದಾಗ ನಾವು ಫೋನ್ ಮಾಡಿ ಹೇಳ್ಬೇಕಂತ ನೀವು ಟಿವಿ ಒಳಗೆ ಒಂದಿಲ್ಲ ಬಂದೇ ಇಲ್ಲ ಟಿವಿಯಲ್ಲಿ ಬಂದು ನಾನು ಪ್ರಚಾರ ತಗೊಂಡಂತ ಸ್ವಾಮೀಜಿ ಅಲ್ಲಪ್ಪ ಅವ್ರೇನು ಪುಕ್ಸಟೆ ಬರಲ್ಲಪ್ಪ ಟಿವಿಯಲ್ಲಿ ಬರೋ ಸ್ವಾಮಿಗಳು ಪುಕ್ಸಟೆ ಬರ್ತಾರನಪ್ಪ ಯಾವತ್ತ ನಾ ಒಂದ್ ಫಂಕ್ಷನ್ ಕರಿಯಪ್ಪ ನೋಡಪ್ಪ ಎಷ್ಟು ಲಕ್ಷ ದುಡ್ಡು ಕೇಳ್ತಾರೆ ಅಂತ ಕೇಳು ಫಸ್ಟ್ ಹಲೋ ಬರೋ ಸ್ವಾಮಿಗಳು ಪಕ್ಷ ಫಂಕ್ಷನ್ ಆಹ್ವಾನ ಮಾಡ್ರಿ ಎಷ್ಟು ಲಕ್ಷ ದುಡ್ಡು ನೀನೆ ಮೂರ್ಚೆ ಹೋಗ್ಬಿಡ್ತೀಯಾ ಹುಕ್ಸೋಟೆ ಬರ್ತಾರ ಒಂದೊಂದ್ ಒಂದು ಸರಿ ಒಂದು ಬಂಗಡಿ ಫಂಕ್ಷನ್ಗೂ ಮನೆ ಗೃಹ ಪ್ರವೇಶಕ್ಕೆ ಕರಿಬೇಕು ಅಂದ್ರೆ ಮೂರು ಲಕ್ಷ ನಾಲ್ಕು ಲಕ್ಷ ದುಡ್ಡು ಕೊಡ್ಬೇಕು ಅವ್ರಿಗೆ ನಾನು ಯಾವತ್ತರತ್ರ ಅಲ್ಲ ಇದು ಮಾತಾಡಪ್ಪ ನನಗೆ ಬೇರೆ ಕೆಲ್ಸ್ಕೊಂಡಿದ್ದೇವೆ ಮಾತಾಡಪ್ಪ ನಾಳೆ ಒಂದೇ ದಿವಸ ಟೈಮ್ ಇರೋದು ನಾಡದು ಗ್ರಹಣ ಬೇರೆ ಇದೆ ನಾನು ಎಂಟು ಗಂಟೆ ನಿಮಿಷಕ್ಕೆ ಗ್ರಹಣ ಸ್ಟಾರ್ಟ್ ಆಗಿ ಬೆಳಿಗ್ಗೆ ಹನ್ನೊಂದು ಗಂಟೆ ಎಂಟು ನಿಮಿಷಕ್ಕೆ ಗ್ರಹಣ ಕ್ಲೋಸ್ ಆಗುತ್ತೆ ಆ ಟೈಮ್ ಅಲ್ಲಿ ನೀವು ಮಡಿಗೆ ಮಾಡಬೇಡ್ರಿ ಮುಂಚೆನೆ ಗೊತ್ತಾಯ್ತಾ ನೀರ್ಗೆ ಆಹಾರ ಪದಾರ್ಥಕ್ಕೆಲ್ಲ ಹುಲ್ಲಿನ ಗರಿಕೆ ಹಾಕಿರ್ರಿ ಗ್ರಹಣ ಆದ ನಂತರ ನೀವು ತಿರ್ಗಾ ಬಟ್ಟೆ ಸಮೇತನೆ ಸ್ನಾನ ಮಾಡ್ಬೇಕು ಬಟ್ಟೆ ಏನ್ ಹಾಕೊಂಡಿರ್ತೀರಾ ಆ ಬಟ್ಟೆ ಸಮೇತನೆ ನೀನು ರುಚಿಕ ರಾಶಿ ಅಲ್ವಾ ನಿಂದು ಆ ನಿದು ರುಚಿಕ ರಾಶಿ ಆಗಿರೋದ್ರಿಂದ ನಿನ್ನ ಗ್ರಹಣ ಟೈಮ್ ಸರಿ ಇಲ್ಲ ನೀನು ಬಟ್ಟೆ ಹಾಕೊಂಡಿರ್ತೀರಾ ಬಟ್ಟೆ ಮೇಲೆ ಒಂದ್ ಎರಡ್ ಚಂಬ ನೀರು ಇಕ್ಕೊಂಡು ಆಮೇಲೆ ಬತ್ತಲಿ ಮನೆ ಬಟ್ಟೆ ಬೇರೆ ಸ್ನಾನ ಮಾಡಿ ತಿರ್ಗಾ ಅಡಿಗೆ ಮಾಡಿ ಊಟ ಮಾಡ್ಬೇಕು ನೀನು ಕ್ಲೀನ್ ಆಗಿ ಮಾತಾಡಂಗಿದ್ರೆ ಮಾತಾಡಿಲ್ಲ ಫೋನ್ ಕಟ್ ಮಾಡಪ್ಪ ಜಾಸ್ತಿ ತರಲೆ ಮಾತಾಡಬಾರ್ದು ನನ್ನ ಹತ್ರ ನೀನು ಎಲ್ಲಡಿಕೆ ಹೋಗ್ದು ಸರಿ ಮಾತಾಡಂಗಿದ್ರೆ ಮಾತಾಡೋ ಇಲ್ಲ ಫೋನ್ ಕಟ್ ಮಾತಾಡುವ ನಾನು ಹೇಳ್ತಿರೋದೇನ್ ಗೊತ್ತಾ ನೀವು ಗ್ರಹಣ ಮುಂಚೆ ಅಡ್ಗೆ ಮಾಡಿ ಊಟ ಮಾಡಬೇಡ್ರಿ ಗ್ರಹಣ ಮುಗ್ದಿ ಹನ್ನೊಂದು ಗಂಟೆ ಎಂಟು ನಿಮಿಷಕ್ಕೆ ಗ್ರಹಣ ಮುಗಿಯುತ್ತೆ ಆಮೇಲೆ ನೀವು ಹೊಸದಾಗಿ ಅಡ್ಗೆ ಮಾಡಿ ಊಟ ಮಾಡಿ ಸ್ನಾನ ಮಾಡ್ಬೇಕು ಸ್ನಾನ ಮಾಡಿ ಆಮೇಲೆ ನಿಮ್ಮ ದೈನಂದಿನ ಚಟುವಟಿಕೆಗಳನ್ನ ಪ್ರಾರಂಭಿಸಿ ಮಾಮೂಲಿ